ಶಾಲಿನಿ ಎಂಬ ನತದೃಷ್ಟ ಬಡ ಹುಡುಗಿಯ ಕರುಣಾಜನಕ ಕಥೆ ಇದು. ಶಾಲಿನಿ ಸರಸರನೆ ಬಸ್ ಸ್ಟ್ಯಾಂಡಿನತ್ತ ಹೆಜ್ಜೆ ಹಾಕಿದಳು. ಅವಳು ಬಸ್ ಸ್ಟ್ಯಾಂಡ್ ತಲುಪುತ್ತಿದ್ದಂತೆಯೇ ಶಿವಮೊಗ್ಗ ಕಡೆ ಹೋಗೋ ಬಸ್ ಬಂದು ಸ್ಟ್ಯಾಂಡಿನಲ್ಲಿ ನಿಂತಿತ್ತು. ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಇದ್ದ ಜನರೆಲ್ಲ ಒಂದೇ ಸಮನೆ ಬಸ್ಸಿನ ಬಾಗಿಲ ಬಳಿ ಬಂದು ಗೇರಾಯಿಸತೊಡಗಿದರು. ಬಸ್ ಹತ್ತಲು ನೂಕು ನುಗ್ಗಲು ಶುರುವಾಯಿತು. ಕಂಡಕ್ಟರ್ ಬಸ್ ಹತ್ತಲು ಅವಸರಿಸುತ್ತಿದ್ದ ಹೆಂಗಸರನ್ನು ದಿಟ್ಟಿಸುತ್ತಾ, ನಿಲ್ರಮ್ಮ ಸ್ವಲ್ಪ, ಏನು ಬಸ್ ಓಡಿ ಹೋಗುತ್ತಾ, ಹಾಗೆ ನುಗ್ತೀರಲ್ಲ ಎಂದು ಗದರಿ, ಇವರು ಹೆಂಗಸರು ಅನ್ನೋದೇ ಮರ್ತು ಬಿಡ್ತವೆ, ಸ್ವಲ್ಪ ಹಿಂದಿರೋದು ಬಿಟ್ಟು ಗಂಡಸಿಗಿಂತ ಮುಂದೆ ನುಗ್ತಾವೆ ಎಂದು ಗೊಣಗುತ್ತಿದ್ದ. ಅಲ್ಲೇ ನಿಂತಿದ್ದ ಶಾಲಿನಿಗೆ ಕಸಿವಿಸಿಯಾಯಿತು. ಹೆಂಗಸರು ಅಂದರೆ ಏನು ಸಸಾರನಪ್ಪ ಈ ಗಂಡಸಿಗೆ, ಯಾಕೆ ಹೆಂಗಸರು ಯಾವಾಗಲೂ ಹಿಂದೆನೇ ಇರಬೇಕಾ ಎಂದು ತನ್ನನ್ನೇ ತಾನು ಪ್ರಶ್ನಿಸಿಕೊಂಡಳು. ಅಂತೂ ಏನೇನೋ ಮಾಡಿ ಬಸ್ಸು ಹತ್ತಿದ್ದಳು. ಒಮ್ಮೆ ಬಸ್ಸಿನೊಳಗೆ ಸುತ್ತಲೂ ಕಣ್ಣಾಯಿಸಿದಳು. ಎಲ್ಲ ಸೀಟುಗಳು ಭರ್ತಿಯಾಗಿದ್ದವು. ತನಗೆ ಇನ್ನು ಶಿವಮೊಗ್ಗಯವರೆಗೂ ನಿಂತುಕೊಂಡೇ ಹೋಗುವುದೇ ಗತಿ ಎಂದು ತಿಳಿದು ಅಲ್ಲೇ ನಿಂತಳು. ಅಷ್ಟರಲ್ಲೇ ಯಾರೋ ಒಬ್ಬರು ಮಧ್ಯವಯಸ್ಸಿನ ಗಂಭೀರ ನಿಲುವಿನ ವ್ಯಕ್ತಿ ಸೀಟಿನಿಂದ ಎದ್ದು ನಿಂತು, ಬನ್ನಿಮ್ಮ ಇಲ್ಲಿ ಕೂತ್ಕೊಳ್ಳಿ ಎಂದರು. ಇರಲಿ ಪರವಾಗಿಲ್ಲ, ನೀವು ಕೂತ್ಕೊಳ್ಳಿ ಎಂದಳು. ಶಾಲಿನಿ ನಿಂತುಕೊಂಡೇ ಇದ್ದಳು. ಆತ ಸೀಟಿನಿಂದೆದ್ದು ಬರುತ್ತಾ, ಬನ್ನಿಮ್ಮ ಕೂತ್ಕೊಳ್ಳಿ, ನಾವು ಗಂಡಸರು ಹೇಗಾದರೂ ಮಾಡಿ ನಿಂತ್ಕೊಂಡು ಹೋಗ್ತೀವಿ, ಪರವಾಗಿಲ್ಲ ಎಂದರು. ಅವಳು ಆ ವ್ಯಕ್ತಿಯ ಒತ್ತಾಯಕ್ಕೆ ಮಣಿದು ಕುಳಿತುಕೊಂಡಳು. ಅವಳಿಗೆ ಈಗ ಮರುಭೂಮಿಯಲ್ಲಿ ಒಯಾಸಿಸ್ ಸಿಕ್ಕಿದಷ್ಟು ಆನಂದವಾಯಿತು. ಹೆಂಗಸರು ತಮಗಿಂತ ಕೀಳೆಂದು ಭಾವಿಸಿ ಅವರನ್ನು ಶೋಷಣೆ ಮಾಡುವ ಈ ಗಂಡಸರ ಮಧ್ಯೆ ಅಪರೂಪಕ್ಕಾದರೂ ಇಂಥ ಒಬ್ಬೊಬ್ಬ ಪುಣ್ಯಾತ್ಮರು ಸಿಗುತ್ತಾರಲ್ಲ ಎಂದು ಅವಳಿಗೆ ಸ್ವಲ್ಪ ಸಮಾಧಾನವಾಯಿತು. ಅವಳು ಹಣ ಕೊಟ್ಟು ಶಿವಮೊಗ್ಗಕ್ಕೆ ಒಂದು ಟಿಕೆಟ್ ಪಡೆದುಕೊಂಡಳು. ಬಸ್ ಚಲಿಸತೊಡಗಿತ್ತು. ಬಸ್ ಚಲಿಸಿದಂತೆಲ್ಲ ಅವಳ ಮನಸ್ಸಿನಲ್ಲಿ ನೆನಪಿನ ಸುರುಳಿಗಳು ಒಂದೊಂದಾಗಿ ಬಿಚ್ಚತೊಡಗಿದವು. ತಾನು ಕೆಲ ದಿನಗಳ ಹಿಂದೆ ಶಿವಮೊಗ್ಗದ ಕಾಲೇಜು ಒಂದರಲ್ಲಿ ಖಾಲಿಯಿದ್ದ ಗುಮಾಸ್ತೆಯ ಹುದ್ದೆಯೊಂದಕ್ಕೆ ಅರ್ಜಿ ಸಲ್ಲಿಸಿದ್ದು, ಸಂದರ್ಶನಕ್ಕಾಗಿ ಕರೆ ಬಂದಿತ್ತು. ಈ ದಿನವೇ ಶಿವಮೊಗ್ಗೆಯಲ್ಲಿ ಸಂದರ್ಶನ ನಡೆಯುವುದಿತ್ತು. ಅದಕ್ಕಾಗಿಯೇ ಈಗ ಅವಳು ಅಲ್ಲಿಗೆ ಪ್ರಯಾಣ ಬೆಳೆಸಿದ್ದಳು. ತಾನು BA ಮುಗಿಸಿದ ಮೇಲೆ ಎದುರಿಸಿದ್ದ ಇಂಟರ್ವ್ಯೂಗಳು ಒಂದೇ ಎರಡೇ? ಈ ದೆಸೆಯಲ್ಲಿ ಕಳೆದ ಹಣ ಸ್ವಲ್ಪವೇ? ಆದರೂ ಏನೂ ಪ್ರಯೋಜನವಾಗಲಿಲ್ಲ. ತನ್ನ ಪಾಲಿಗೆ ಇದು ಕೊನೆಯ ಸಂದರ್ಶನವಾಗಬಹುದೇನೋ. ಏಕೆಂದರೆ ಅಮ್ಮ ಹೊರಡುವಾಗಲೇ ಹೇಳಿ ಕಳಿಸಿದ್ದಾಳೆ, ಶಾಲಿ, ನಿನಗೆ ಕೆಲಸ ಹುಡುಕಕ್ಕೆ ಅಂತ ದುಡ್ಡು ಕೊಟ್ಟು ಕೊಟ್ಟು ನನಗೆ ಸಾಕಾಗಿ ಹೋಯಿತು. ಈ ಕೆಲಸ ಸಿಕ್ಕಿದ್ರಾಯ್ತು, ಇಲ್ದಿದ್ರೆ ಇನ್ನು ದುಡ್ಡಿಗೆ ನೀನು ನನ್ನ ತಾವ ಪೀಡಿಸ್ಬೇಡವ್ವ ಎಂದು ತುಂಬ ನೋವಿನಿಂದ ನುಡಿದು 30 ರೂಗಳನ್ನು ತನ್ನ ಕೈ ಮೇಲೆ ಹಾಕಿದ್ದಳು.
ಹೌದು, ಈ ಸಲ ಯಾರ ಕಾಲನ್ನಾದರೂ ಹಿಡಿದುಕೊಂಡು ತಾನು ಕೆಲಸ ಗಿಟ್ಟಿಸಿಕೊಳ್ಳಲೇಬೇಕು. ಪಾಪ ಅಮ್ಮನಾದರೂ ಏನು ಮಾಡ್ತಾಳೆ? ತಾನು 3 ವರ್ಷದ ಮಗುವಿದ್ದಾಗಲೇ ತನ್ನ ತಂದೆ ತೀರಿಕೊಂಡರಂತೆ. ಅಪ್ಪ ಅವಳಿಗೆ ಕೊಡುತ್ತಿದ್ದ ಕಷ್ಟವನ್ನು ಅಮ್ಮ ಈಗಲೂ ನೆನೆಸಿಕೊಳ್ಳುತ್ತಿರುತ್ತಾಳೆ. ಅವನು ಸಿಕ್ಕಾಪಟ್ಟೆ ಕುಡಿದು ಅರ್ಧ ರಾತ್ರಿಗೆಲ್ಲ ಮನೆಗೆ ಬರುವುದು. ಕುಡಿದ ಅಮಲಿಗೆ ಅಮ್ಮನಿಗೆ ಎಷ್ಟು ಬೇಕೋ ಅಷ್ಟು ಹೊಡೆಯುವುದು. ಅಮ್ಮನ ಕಿರುಚಾಟ ಕೇಳಿ ಸುತ್ತಮುತ್ತಲಿನವರೆಲ್ಲ ಬಂದು ಅವನನ್ನು ಎಳೆದುಕೊಂಡು ಹೋಗುವುದು. ಇದೆಲ್ಲವನ್ನೂ ಅಮ್ಮ ಹೇಳುತ್ತಿರುವಾಗ ಎಂಥ ಕಟುಕನ ಹೃದಯವೂ ಕರಗಿ ನೀರಾಗಬೇಕು. ಒಮ್ಮೆ ಯಥೇಚ್ಛವಾಗಿ ಕುಡಿದು ಬರುತ್ತಿದ್ದಾಗ ದಾರಿಯಲ್ಲಿ ಒಂದು ಕಲ್ಲಿನ ಮೇಲೆ ಬಿದ್ದು ಆತನ ಮಂಡೆ ಎರಡು ಹೋಳಾಗಿ ಆತ ಶವವಾಗಿದ್ದು, ಅಕ್ಕಪಕ್ಕದವರೆಲ್ಲ ಬಂದು ನೋಡಿ ಇನ್ನು ಸುಬ್ಬಿ ಬದುಕಿದಳಪ್ಪ ಎಂದು ಆಡಿಕೊಂಡಿದ್ದು. ಎಲ್ಲವನ್ನೂ ಅಮ್ಮ ಬಿಡುವಿದ್ದಾಗ ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತಾ ಇರ್ತಾಳೆ. ನೆನಪಿಸಿಕೊಂಡು ಅವನ ಸತ್ತಿದ್ದು ಒಳ್ಳೆಯದಾಯ್ತು ಅಂತ ಹೇಳುವುದನ್ನು ಮಾತ್ರ ಮರಿತಾ ಇರಲಿಲ್ಲ. ಅವಳು ಅದನ್ನು ಎಂದೂ ಮರಿತಾ ಇರಲಿಲ್ಲ. ಇನ್ನು ತನ್ನ ತಮ್ಮ ಗಣೇಶ ಈಗ 2-3 ವರ್ಷದ ಕೆಳಗೆ ಸೊಪ್ಪು ಕಡಿಯಲು ಮರ ಹತ್ತಿದವನು ಕೆಳಗೆ ಬಿದ್ದು ಕಾಲು ಮುರಿದುಕೊಂಡಿದ್ದು ತನ್ನ ನೆನಪಿನ ಆಳದಲ್ಲಿ ಇನ್ನೂ ಹಸಿರಾಗಿಯೇ ಉಳಿದಿದೆ. ಹಣ ಒಂದಿದ್ದರೆ ಆತನ ಕಾಲನ್ನು ಸರಿ ಮಾಡಬಹುದಿತ್ತೇನೋ. ಆದರೆ ಏನು ಮಾಡುವುದು, ಅವನೀಗ ನಡೆಯಲಾರದೆ ಅಮ್ಮನಿಗೊಂದು ಹೊರೆಯಾಗಿದ್ದಾನೆ ಅಷ್ಟೆ. ಇತ್ತ ತನ್ನ ಮಗಳಾದರೂ ಓದಿ ನೌಕರಿ ಸೇರಿಕೊಂಡು ತನ್ನ ಸಲಹಬಹುದೆಂಬ ಆಸೆಯಿಂದ ಅಮ್ಮ ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ತನ್ನನ್ನು BAವರೆಗೆ ಓದಿಸಿದ್ದಳು. ಆದರೂ ತನಗೆಲ್ಲಿಯ ನೌಕರಿ? ತಾನು ಯಾರ ಮನೆಯ ಕೂಲಿ ನಾಲಿ ಮಾಡಿ ಅಮ್ಮನ ಋಣ ತೀರಿಸೋಣವೆಂದರೆ ತನಗೆ ಈ ಪದವಿಗೊಂದು ಅಡ್ಡ ಬರುತ್ತಿತ್ತು. ಹೀಗಾಗಿ ತಾನು ಮತ್ತು ತನ್ನ ತಮ್ಮ ಇಬ್ಬರನ್ನು ಅಮ್ಮನೇ ಹೊಟ್ಟೆ ಹೊರೆಯಬೇಕು. ಅವಳು ರಾಮೇಗೌಡರ ಮನೆಯಲ್ಲಿ ಬೆಳಗ್ಗೆಯಿಂದ ಕತ್ತಲವರೆಗೂ ಕತ್ತೆ ದುಡ್ದಂಗೆ ದುಡಿದ್ರೂ ಅವಳಿಗೆ ಸಿಗುವ ಹಣ ಎಷ್ಟು? ತಿಂಗಳಿಗೆ 75. ಈ ದುಬಾರಿ ಕಾಲದಲ್ಲಿ ಈ ಹಣ ಯಾವ ಮೂಲೆಗೆ? ಈಗಲೇ ಅವಳ ವಯಸ್ಸು 60ನ್ನು ಮಿಕ್ಕಿದೆ ಎಂದು ಆಕೆ ಹೇಳಿಕೊಳ್ಳುತ್ತಿರುತ್ತಾಳೆ. ದುಡಿದು ದುಡಿದು ಸೋತು ಅಸ್ಥಿಪಂಜರದಂತಾಗಿರುವ ಅವಳು ಇನ್ನೆಷ್ಟು ದಿನ ತಾನೇ ಹೀಗೆ ದುಡಿಯುತ್ತಾಳೆ? ಗಣೇಶನ ಕಾಯಿಲೆಗೆಂದು ರಾಮೇಗೌಡರ ಹತ್ತಿರ ಪಡೆದುಕೊಂಡ ಸಾಲವೇ ಇನ್ನೂ ತೀರಿಲ್ಲ. ಗೌಡರು ಲೆಕ್ಕ ಮಾಡಲು ಹೇಳಿದರೆ ಆ ದಿನ ಬಾ, ಈ ದಿನ ಬಾ ಎಂದು ದಿನ ದೂಡುತ್ತಲೇ ಇದ್ದಾರೆ. ಪಾಪ ಅಮ್ಮನಿಗೆ ಓದು ಬರಹ ಏನೂ ಬರದು. ಹೆಬ್ಬೆಟ್ಟಿನ ಗುರುತೇ ಅವಳು ಕಲಿತ ವಿದ್ಯೆ. ಗೌಡರು ಹೇಳಿದ್ದೇ ಅವಳಿಗೆ ಲೆಕ್ಕ. ಒಮ್ಮೆ ತಾನು ಗೌಡರ ಲೆಕ್ಕದಲ್ಲಿ ಮೋಸ ಕಂಡು ಹಿಡಿದು ಅಮ್ಮನಿಗೆ ತಿಳಿಸಿದಾಗ ಅವಳು ಹೋಗಿ ಲೆಕ್ಕ ಕೇಳಿದರೆ, ಏನೇ ಸುಬ್ಬಿ, ನನಗೆ ಲೆಕ್ಕ ಕೇಳೋಂಗಾದ್ಯಾ? ನಿಂಗೆ ಸರಿಯಾಗದಿದ್ದರೆ ಬೇರೆ ಮನೆ ನೋಡ್ಕೊ ಹೋಗು ಎಂದು ಗೌಡರ ಗರ್ಜಿಸಿದ್ದಾಗ ಅಮ್ಮ ಹೆದರಿ ತೆಪ್ಪಗಾಗಿರಲಿಲ್ಲವೇ?
ಇಷ್ಟಾದರೂ ಅಮ್ಮನಿಗೆ ಸುಖ ಇದೆಯೇ? ಆ ರಾಮೇಗೌಡರ ತನ್ನ ಮನೆ ಕೆಲಸದಾಕೆ ಸುಬ್ಬಿನ ಇಟ್ಕೊಂಡಿದ್ದಾನಂತೆ ಮಾರಾಯ, ಇಲ್ದಿದ್ರೆ ಅವಳು ಹಗಲು ರಾತ್ರಿ ಅಂತ ಅವನ ಮನೇಲಿ ಬಿದ್ದಿರ್ತಿದ್ಲಾ? ಅವನಿಗೇನು ಬಂತಪ್ಪ ಕೇಡು ಅಂತ ಅಂಗಡಿ ಕಟ್ಟೆಲಿ ಬೀದಿ ಮೇಲೆಲ್ಲ ಜನ ತನ್ನ ಅಮ್ಮನ ಬಗ್ಗೆ ಮಾತನಾಡೋದನ್ನು ಶಾಲಿ ಎಷ್ಟು ಬಾರಿ ಕಿವಿಯಾರೆ ಕೇಳಿರಲಿಲ್ಲವೇ? ಒಂದು ಹೆಣ್ಣು ಸ್ವಲ್ಪ ದಾರಿ ತಪ್ಪಿದಾಗ ಕೇಕೆ ಹಾಕಿ ನಗುವ ಜನ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸುತ್ತಿದ್ದರೂ ಸಹಿಸುವುದಿಲ್ಲವಲ್ಲ ಎಂದು ಆಗ ತನ್ನ ಮನ ಮರುಗಲಿಲ್ಲವೇ? ಆದರೆ ಅಮ್ಮ ಹಾಗಿದ್ದವಳಲ್ಲ ಎಂದು ಚೆನ್ನಾಗಿ ತನಗೆ ಗೊತ್ತು. ತಾನು ಈ ವಿಚಾರ ಅವಳ ಕಿವಿ ಮೇಲೆ ಹಾಕಿದಾಗ, ಇಲ್ಲ ಮಗ, ಇನ್ನು ನಮ್ಮಂಥ ಬಡಬಗ್ರು ಬದುಕೋದು ಭಾಳ ಕಷ್ಟಕ್ಕೆ ಬಂತು. ಅದೇ ಶ್ರೀಮಂತರ ಮಕ್ಕಳು ಯಾವನ್ ಹಾಕ್ಕೊಂಡು ಹೋದರೂ ಕೇಳೋರಿಲ್ಲ ಹೇಳೋರಿಲ್ಲ, ಯಾರೂ ಇರಲ್ಲ. ನಾವು ಸರಿಯಾಗಿದ್ದರೂ ಏನೇನೋ ಹೇಳ್ತವೆ, ಹೇಳ್ಕೊಳ್ಳಿ ಬಿಡು, ಬೊಗಳೋ ನಾಯಿಗೆ ಅಡ್ಡ ಕೂರಕ್ಕಾಗ್ತದಾ ಎಂದು ನೊಂದು ನುಡಿದಾಗ, ಅಬ್ಬಾ, ನಿಜಕ್ಕೂ ಬಡತನ ಎಷ್ಟೊಂದು ತಾಳ್ಮೆಯನ್ನು ಕೊಡುತ್ತದೆ ಎಂದು ತನಗೆ ಸೋಜಿಗವಾಗಿರಲಿಲ್ಲವೇ? ಅಮ್ಮ ತನ್ನ ಮದುವೆ ಮಾಡಬೇಕೆಂಬ ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಳು. ಕೊನೆಗೂ ಅವಳ ಆ ಆಸೆ ಕೈಗೂಡಲೇ ಇಲ್ಲವಲ್ಲ. ಸುಮಾರು 5-6 ಗಂಡುಗಳು ತನ್ನನ್ನು ನೋಡಿ ಹೋಗಿ, ಹುಡುಗಿ ನಮಗಾಗಬಹುದು, ಆದರೆ ದುಡ್ಡು ಎಷ್ಟು ಕೊಡ್ತೀರಾ ಅಂತ 10,000ದಿಂದ ಹಿಡಿದು 20,000ದವರೆಗೂ ಅವರೆಲ್ಲ ಹಣ ಕೇಳಿರಲಿಲ್ಲವೇ? ಅಮ್ಮ ಇದರಿಂದ ಬೇಸತ್ತು ಕೊನೆಗೊಂದು ದಿನ ತನ್ನನ್ನು ಕರೆದು, ನೋಡು ಶಾಲಿ, ನೀನೇನಾದರೂ ಕೆಲಸ ಗಿಲ್ಸ ಸೇರಿಕೊಂಡು ನಿನ್ನ ಮದುವೆ ನೀನೇ ಮಾಡ್ಕೋಬೇಕವ್ವ. ಈಗ್ಯಾಕೋ ನೋಡು, ಈ ವರದಕ್ಷಿಣೆ ಹಾವಳಿಲಿ ನಿಂಗೆ ನಾನು ಮದುವೆ ಮಾಡೋದು ಭಾಳ ಕಷ್ಟ ಅಂತ ಕಾಣ್ತದೆ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅತ್ತಾಗ ತನ್ನ ಮನ ಎಷ್ಟು ನೊಂದಿತ್ತು. ಪಾಪ ಅಮ್ಮನಿಗೆ ಮೊದಲಿನಿಂದಲೂ ಕಷ್ಟಪಡುವುದೇ ಆಯಿತಲ್ಲ ಎಂದು ಯೋಚಿಸಿದಾಗ ಶಾಲಿನಿಯ ಕಣ್ಣುಗಳು ಮಂಜಾದವು. ಕರವಸ್ತ್ರದಿಂದ ಕಣ್ಣೊರೆಸಿಕೊಂಡಳು. ಕಂಡಕ್ಟರನು ಬಸ್ಸಿನ ಬಾಗಿಲಿನ ಬಳಿ ನಿಂತುಕೊಂಡು, ಯಾರೀ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಇಳಿಯೋರೆಲ್ಲ ಇಳ್ಕೊಳ್ಳಿ ಎಂದು ಕಿರುಚಿಕೊಂಡಾಗಲೇ ಶಾಲಿನಿ ವಾಸ್ತವ ಪ್ರಪಂಚಕ್ಕೆ ಮರಳಿದ್ದು. ಅವಳು ನಿದ್ದೆಯಿಂದೆದ್ದವಳಂತೆ ಗಡಬಡಿಸಿ ಎದ್ದು ಬಸ್ಸಿನಿಂದಿಳಿದಳು. ಆಟೋ ಹಿಡಿದು ಸೀದಾ ಇಂಟರ್ವ್ಯೂ ಇದ್ದ ಕಾಲೇಜನ್ನು ತಲುಪಿದಳು. ಒಮ್ಮೆ ತನ್ನ ಕೈಗಡಿಯಾರವನ್ನು ನೋಡಿಕೊಂಡಳು. ಇನ್ನೇನು ಸಂದರ್ಶನ ಪ್ರಾರಂಭವಾಗುವುದಕ್ಕೆ ಕೇವಲ 10 ನಿಮಿಷಗಳು ಮಾತ್ರ ಉಳಿದಿದ್ದವು. ತುಸು ದೂರದಲ್ಲಿ ಬಹಳ ಜನ ಎಲ್ಲ ಜಮಾಯಿಸಿದ್ದರು. ಅಲ್ಲಿಯೇ ಸಂದರ್ಶನ ನಡೆಯುವುದಿರಬೇಕು ಎಂದು ಅತ್ತ ಕಾಲು ಹಾಕಿದಳು. ಒಂದು ರೂಮ್ ಬಾಗಿಲ ಮೇಲೆ ಸಂದರ್ಶನ ಕೊಠಡಿ ಎಂಬ ಫಲಕವೊಂದು ನೇತಾಡುತ್ತಿತ್ತು. ಶಾಲಿನಿ ಅಲ್ಲಿಯೇ ನೇತು ಹಾಕಿದ್ದ ನೋಟಿಸ್ ಬೋರ್ಡಿನತ್ತ ದೃಷ್ಟಿ ಹಾಯಿಸಿದಳು. ಎರಡನೇ ಹೆಸರೇ ತನ್ನದಾಗಿತ್ತು. ಅವಳು ಅಲ್ಲಿಯೇ ಇದ್ದ ಬೆಂಚಿನ ಮೇಲೆ ಕುಳಿತುಕೊಂಡಳು. ಅಷ್ಟರಲ್ಲೇ ಸಂದರ್ಶನ ಪ್ರಾರಂಭವಾಗಿ ಆ ರೂಮ್ನ ಬಾಗಿಲಲ್ಲಿ ನಿಂತಿದ್ದ ಜವಾನ ಮೊದಲನೇ ಹೆಸರನ್ನು ಗಟ್ಟಿಯಾಗಿ ಕೂಗಿದ. ಆ ಹೆಸರಿನವ ಒಳಗೆ ಹೋದ.
ಅವಳು ತನ್ನ ಪ್ರಮಾಣಪತ್ರಗಳನ್ನೆಲ್ಲ ಒಮ್ಮೆ ಪರಿಶೀಲಿಸಿ ನೋಡಿಕೊಂಡು ತನ್ನ ಸರದಿಗಾಗಿ ಕಾಯುತ್ತಾ ಕುಳಿತಳು. ಮೊದಲು ಹೋದವನು ಹೊರಬಂದ ತಕ್ಷಣವೇ ಅವಳ ಹೆಸರನ್ನು ಕೂಗಿದ. ಅವಳು ತನ್ನ ಸೀರೆ ಸೆರಗನ್ನು ಸರಿಪಡಿಸಿಕೊಳ್ಳುತ್ತಾ ಒಳಹೊಕ್ಕಳು. ಒಳಗೆ ಐದಾರು ಜನ ಒಳ್ಳೆಯ ಸೂಟುಧಾರಿಗಳು ಟೇಬಲ್ಲಿನ ಸುತ್ತಲೂ ಕುಳಿತುಕೊಂಡಿದ್ದರು. ಫ್ಯಾನಿನ ಗಾಳಿಗೆ ಟೇಬಲ್ ಮೇಲಿದ್ದ ಕಾಗದಗಳು ಹಾರುತ್ತಿದ್ದವು. ಊದಿನಕಡ್ಡಿಯ ಸುಗಂಧ ರೂಮಿನ ಒಳಗೆಲ್ಲ ವ್ಯಾಪಿಸಿತ್ತು. ಶಾಲಿನಿ ಒಮ್ಮೆ ಅವರೆಲ್ಲರಿಗೂ ನಮಸ್ಕರಿಸಿದಳು. ಅವರಲ್ಲೊಬ್ಬ ಪಕ್ಕದಲ್ಲಿ ಖಾಲಿ ಇದ್ದ ಕುರ್ಚಿಯತ್ತ ಕೈ ತೋರಿಸುತ್ತಾ ಬನ್ನಿ ಕುಳ್ಳಿ ಎಂದ. ಈಗಾಗಲೇ ಎಷ್ಟೋ ಸಂದರ್ಶನಗಳನ್ನು ಎದುರಿಸಿದ್ದರಿಂದಲೋ ಏನೋ ಅವಳಿಗೆ ಸ್ವಲ್ಪವೂ ಭಯ ಎನಿಸಲಿಲ್ಲ. ಕುರ್ಚಿಯ ಮೇಲೆ ಕುಳಿತುಕೊಂಡು ತನ್ನ ಕೈಯಲ್ಲಿದ್ದ ಪ್ರಮಾಣ ಪತ್ರಗಳನ್ನೆಲ್ಲ ಟೇಬಲ್ಲಿನ ಮೇಲಿರಿಸಿದಳು. ಸಂದರ್ಶಕರು ಅವಳ ಮೇಲೆ ಪ್ರಶ್ನೆಗಳ ಮಳೆಗರೆದರು. ನಿಮ್ಮ ಹೆಸರೇನು? ನಿಮ್ಮ ಊರು ಯಾವುದು? ನೀವು ಎಲ್ಲಿ ಓದಿದ್ದು? ನಿಮ್ಮ ವಯಸ್ಸೆಷ್ಟು? ನಿಮಗೆ ಮದುವೆಯಾಗಿದೆಯೇ? ಹೀಗೆ ಏನೇನೋ ಅಸಂಬದ್ಧ ಪ್ರಶ್ನೆಗಳು. ಅವಳು ಸಾವಧಾನವಾಗಿ ಉತ್ತರಿಸಿದಳು. ಅದರಲ್ಲೊಬ್ಬ ಸುಮ್ಮನೆ ಬೇಕೋ ಬೇಡವೋ ಎಂಬಂತೆ ಟೇಬಲ್ಲಿನ ಮೇಲಿದ್ದ ಅವಳ ಪ್ರಮಾಣ ಪತ್ರಗಳನ್ನು ಬಿಡಿಸಿ ನೋಡಿದ. ಮತ್ತೊಬ್ಬ ಸರಿ, ನೀವಿನ್ನು ಹೊರಡಬಹುದು ಎಂದ. ಇವಳು ಹೊರಹೊರಡಲು ಸಿದ್ಧಳಾಗಿ ಎದ್ದು ನಿಂತಾಗ ಮಗದೊಬ್ಬ ಸ್ವಲ್ಪ ನಿಲ್ಲಿ ಎಂದು ಜೇಬಿಗೆ ಕೈ ಹಾಕಿ ವಿಸಿಟಿಂಗ್ ಕಾರ್ಡೊಂದನ್ನು ಹೊರತೆಗೆದು ಇವಳ ಕೈಗೆ ಕೊಡುತ್ತಾ, ನೀವು ಸಂಜೆ 5ರ ಹೊತ್ತಿಗೆ ಈ ಅಡ್ರೆಸ್ಸಿಗೆ ಬನ್ನಿ, ನಿಮಗೆ ಈ ಇಂಟರ್ವ್ಯೂವಿನ ಫಲಿತಾಂಶ ಅಲ್ಲಿ ತಿಳಿಸಲಾಗುತ್ತೆ ಎಂದ. ಶಾಲಿನಿ ವಿಸಿಟಿಂಗ್ ಕಾರ್ಡನ್ನು ತೆಗೆದುಕೊಳ್ಳುತ್ತಾ ಅವನ ಮುಖವನ್ನು ಸೂಕ್ಷ್ಮವಾಗಿ ದಿಟ್ಟಿಸಿದಳು. ಅವನ ಎದುರಿಗೆ ಇದ್ದ ಪ್ರಾಂಶುಪಾಲರು ಎಂಬ ಫಲಕವನ್ನು ನೋಡಿ ಇವನು ಈ ಕಾಲೇಜಿನ ಪ್ರಾಂಶುಪಾಲನಿರಬೇಕೆಂದುಕೊಂಡಳು. ಅವರೇ ಒಬ್ಬರ ಮುಖ ಮತ್ತೊಬ್ಬರು ನೋಡಿಕೊಳ್ಳುತ್ತಿದ್ದರು, ಏನೋ ಕಸಿವಿಸಿಗೊಂಡವರಂತೆ. ಶಾಲಿನಿ ರೂಮಿಂದ ಹೊರಬಂದು ಆತ ಕೊಟ್ಟ ಕಾರ್ಡನ್ನು ನೋಡಿದಳು. ಅದರಲ್ಲಿ ದುರ್ಗಾ ಲಾಡ್ಜ್, ನಂಬರ್ 58 ಎಂದಿತ್ತು. ಇದೊಂದೂ ಅವಳಿಗೆ ಅರ್ಥವಾಗಲಿಲ್ಲ. ಏನಾದರಾಗಲಿ, ಅವರು ತಿಳಿಸಿದ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಹೋಗುವುದೆಂದು ನಿರ್ಧರಿಸಿದಳು. ತನ್ನ ಕೈಗಡಿಯಾರವನ್ನು ಒಮ್ಮೆ ನೋಡಿಕೊಂಡಳು. ಇನ್ನೂ ಸಮಯ 2 ಗಂಟೆ. 5 ಗಂಟೆಯವರೆಗೂ ಹೊತ್ತು ಕಳೆಯುವುದು ಹೇಗಪ್ಪಾ ಎಂದುಕೊಂಡು ಕಾಲೇಜಿನಿಂದ ಪೇಟೆಯ ಕಡೆಗೆ ಕಾಲು ಹಾಕಿದಳು. ಹಾದಿಯಲ್ಲಿ ಸಾಗುತ್ತಾ ದೊಡ್ಡ ಬಟ್ಟೆಯ ಅಂಗಡಿಗಳಲ್ಲಿ ವಿದ್ಯುತ್ ಬೆಳಕಿಗೆ ಝಗಮಗಿಸುತ್ತಿರುವ ತರಹ ತರಹದ ಸೀರೆಗಳು. ಕೊಂಡುಕೊಳ್ಳಬೇಕು ಎಂದು ಅವಳ ಮನದಲ್ಲಿ ಆಸೆ ಚಿಗುರೊಡೆಯಿತು. ಆದರೆ ತಾಯಿ ಕೊಟ್ಟ 30 ರೂಪಾಯಿಗಳಲ್ಲಿ ಬಸ್ ಚಾರ್ಜಿಗೆಂದು ಈಗಾಗಲೇ ಅರ್ಧದಷ್ಟು ಹಣ ಖಾಲಿಯಾಗಿದೆ. ಇನ್ನು ವಾಪಸ್ಸು ಹೋಗಲು ಹಣ ಬೇಕಲ್ಲ.
ಇನ್ನೇನು ಕೊಳ್ಳಲು ಸಾಧ್ಯ ಎಂದು ನಿರಾಶೆ ಹೊತ್ತು ಮುನ್ನಡೆದಳು. ಈ ಕೆಲಸ ಸಿಕ್ಕಿದರೆ ತನಗೂ ಕೈತುಂಬ ಹಣ ಸಿಗುತ್ತಿತ್ತು. ಆಗಲಾದರೂ ಇಂಥ ಎಷ್ಟೋ ಸೀರೆಗಳನ್ನು ಕೊಂಡುಕೊಳ್ಳಬಹುದಿತ್ತು ಎಂದು ಕನಸು ಕಾಣುತ್ತಾ ನಡೆಯುತ್ತಾಳೆ. ಹಾದಿಯಲ್ಲಿ ತನ್ನ ಜೊತೆಗಾರ್ತಿ ಶೀಲಾ ಎದುರಾಗುತ್ತಾಳೆ. ಅವಳನ್ನು ಕಂಡೊಡನೆ ಶೀಲಾ TVS ನಿಲ್ಲಿಸಿ ಕರೆದಾಗ ಶಾಲಿನಿಗೆ ಒಂದು ನಿಧಿಯೇ ಸಿಕ್ಕಿದಷ್ಟು ಸಂತೋಷವಾಗುತ್ತದೆ. ಫುಟ್ಪಾತ್ ಮೇಲೆ ನಿಂತುಕೊಂಡೇ ಇಬ್ಬರೂ ಅದೂ ಇದೂ ಹರಟಿದರು. ಹತ್ತಿರದಲ್ಲೇ ಇದ್ದ ಹೋಟೆಲಿಗೆ ಹೋಗಿ ಕಾಫಿ ಕುಡಿದರು. ಶೀಲಾ ಹಣ ಕೊಟ್ಟಳು. ಶೀಲಾ ತಾನು ಬ್ಯಾಂಕ್ ಒಂದರಲ್ಲಿ ಉದ್ಯೋಗದಲ್ಲಿ ಇರುವುದಾಗಿ ಹೇಳಿದಳು. ಆಗ ತನಗೂ ಒಂದು ಉದ್ಯೋಗ ಸಿಕ್ಕಿದರೆ ತಾನೂ ಇವಳಂತೆಯೇ ಮಿರಿಮಿರಿ ಮಿಂಚುವ ಸೀರೆಯನ್ನುಟ್ಟುಕೊಂಡು ಜುಮ್ ಎಂದು TVSನಲ್ಲಿ ಹೋಗಬಹುದಿತ್ತಲ್ಲ ಎಂದು ಶಾಲಿನಿಯ ಮನದಲ್ಲಿ ಆಸೆ ಅಂಕುರಿಸುತ್ತಿದೆ. ಆದರೆ ಇದೆಲ್ಲ ತನ್ನ ಪಾಲಿಗೆ ಕನಸೇನೋ ಎಂದುಕೊಳ್ಳುತ್ತಾಳೆ. ತನ್ನ ಕಾಲೇಜು ಜೀವನದ ಸವಿನೆನಪುಗಳ ಬಗ್ಗೆ ಶೀಲಾಳ ಬಳಿ ಮಾತಾಡ್ತಾ ಮಾತಾಡ್ತಾ ಅವಳಿಗೆ ಸಮಯ ಹೋದದ್ದೇ ಗೊತ್ತಾಗೋದಿಲ್ಲ. ಒಮ್ಮೆ ಕೈಗಡಿಯಾರ ನೋಡಿಕೊಳ್ತಾಳೆ. ಸಮಯ ಆಗಲೇ 5:30 ಆಗಿದೆ. ಅಯ್ಯೋ ದೇವ್ರೇ, ಹೊತ್ತಾಗಿ ಹೋಯ್ತಲ್ಲ ಎಂದುಕೊಂಡು ಗೆಳತಿಯನ್ನು ಬೀಳ್ಕೊಟ್ಟು ಸೀದಾ ದುರ್ಗಾ ಲಾಡ್ಜ್ನತ್ತ ಹೆಜ್ಜೆ ಹಾಕುತ್ತಾಳೆ. 5 ನಿಮಿಷಕ್ಕೆ ದುರ್ಗಾ ಲಾಡ್ಜ್ನ ಬಳಿ ಬಂದು ನಿಲ್ಲುತ್ತಾಳೆ. 58ನೆಯ ರೂಮ್ ನಂಬರ್ ಹುಡುಕಿ ರೂಮ್ನ ಬಾಗಿಲು ಹಾಕಿರುವುದನ್ನು ಗಮನಿಸಿ ಕರೆಗಂಟೆ ಒತ್ತುತ್ತಾಳೆ. ಬಾಗಿಲು ನಿಧಾನವಾಗಿ ತೆರೆದುಕೊಳ್ಳುತ್ತದೆ. ಒಳಗೆ ಮಂಚದ ಮೇಲೆ ಬರಿಯ ಬನಿಯನ್ನು ಹಾಗೂ ಪಂಚೆ ಧರಿಸಿಕೊಂಡಿರುವ ವ್ಯಕ್ತಿಯೊಬ್ಬ ಕುಳಿತಿರುತ್ತಾನೆ. ಒಮ್ಮೆ ಆ ವ್ಯಕ್ತಿಯನ್ನು ದಿಟ್ಟಿಸಿ ನೋಡಿ ಅವನೇ ತನಗೆ ಆ ಕೊಠಡಿಯಲ್ಲಿ ವಿಸಿಟಿಂಗ್ ಕಾರ್ಡ್ ಕೊಟ್ಟ ವ್ಯಕ್ತಿ ಎಂಬುದನ್ನು ಖಚಿತಪಡಿಸಿಕೊಂಡು ಒಳನುಗ್ಗಿ ನಮಸ್ಕರಿಸುತ್ತಾಳೆ. ಆ ವ್ಯಕ್ತಿ ಕುಳಿತಲ್ಲಿಂದಲೇ ಸನ್ನೆ ಮಾಡಿ ನಿಲ್ಲಲು ಶಕ್ತಿ ಸಾಲದೆ ಆ ಕಡೆ ಈ ಕಡೆ ಓಲಾಡುತ್ತಾ ಬಾಗಿಲ ಬಳಿ ಹೋಗಿ ದಡಾರನೆ ಬಾಗಿಲು ಹಾಕುತ್ತಾನೆ. ಇವಳಿಗೆ ಬ್ರಾಂದಿಯ ವಾಸನೆ ಘಮ್ಮೆಂದು ಮೂಗಿಗೆ ಬಡಿಯುತ್ತದೆ. ಅಷ್ಟರಲ್ಲೇ ಆ ವ್ಯಕ್ತಿ ಇವಳ ಬಳಿ ಬಂದು, ಬಾ ಚಿನ್ನ, ನಾನು ನಿನ್ನನ್ನೇ ಕಾಯುತ್ತಿದ್ದೆ ಎಂದು ತೊದಲುತ್ತಾ ಇವಳನ್ನು ಮಂಚದತ್ತ ಬರಸೆಳೆದು ಬಿಗಿಯಾಗಿ ಹಿಡಿದು ಅಪ್ಪಿಕೊಂಡು ಮುದ್ದಾಡಲು ಯತ್ನಿಸುತ್ತಾನೆ. ಇವಳು ಜೋರಾಗಿ ಕಿರುಚಬೇಕು, ಇದನ್ನು ಪ್ರತಿಭಟಿಸಬೇಕು, ಈತನ ಹಿಡಿತದಿಂದ ಬಿಡಿಸಿಕೊಳ್ಳಬೇಕು ಎಂದು ಯತ್ನಿಸುತ್ತಾಳೆ. ಆದರೆ ಆಗಲೇ ಅವನ ತೊದಲು ನುಡಿಗಳು ಇವಳ ಕಿವಿಗೆ ಬಂದು ಅಪ್ಪಳಿಸುತ್ತವೆ. ನೋಡು ಚಿನ್ನ, ಈ ಅಪ್ಪುಗೆಯನ್ನು ನಾನು ಎಷ್ಟೋ ದಿನಗಳಿಂದ ಬಯಸಿದ್ದೆ ಗೊತ್ತಾ? ನಿನ್ನ ಕೆಲಸ ಬೇಕೆಂದರೆ ಈಗ ಸುಮ್ಮನೆ ನನ್ನ ಜೊತೆ ಸಹಕರಿಸು, ಯಾರಲ್ಲೂ ಹೇಳಬೇಡ ಹುಷಾರ್ ಎಂದು ಎಚ್ಚರಿಸುತ್ತಾನೆ. ಮತ್ತಷ್ಟು ಬಲವಾಗಿ ಆಕೆಯನ್ನು ತನ್ನತ್ತ ಬರಸೆಳೆಯುತ್ತಾನೆ. ಆಕೆಗೆ ತಟ್ಟನೆ ತನ್ನ ಅಮ್ಮನ ಮಾತುಗಳು ನೆನಪಿಗೆ ಬರುತ್ತವೆ. ನೋಡು ಶಾಲಿ, ನಿಂಗೆ ಕೆಲಸ ಹುಡ್ಕಕ್ಕೆ ಅಂತ ದುಡ್ಡು ಕೊಟ್ಟು ನನಗೆ ಸಾಕಾಗಿ ಹೋಯಿತು. ಈ ದಪ್ಪ ಕೆಲಸ ಸಿಕ್ಕಿದ್ರಾತು, ಇಲ್ದಿದ್ರೆ ಇನ್ನೂ ದುಡ್ಡಿಗೆ ನಂತವ ಪೀಡಿಸ್ಬೇಡವ್ವ ಅಂತ.
ಶಾಲಿನಿ ಆತನ ತೆಕ್ಕೆಯಿಂದ ಬಿಡಿಸಿಕೊಳ್ಳಲಾಗದೆ ಆತನ ಬಿಗಿದಪ್ಪಿಗೆಗೆ ಅಸಹಾಯಕತೆಯ ನಿಟ್ಟುಸಿರು ಬಿಟ್ಟಿರ್ತಾಳೆ. ಆದರೆ ಈ ಬಡ ಹುಡುಗಿಯನ್ನು ಬಳಸಿಕೊಂಡ ಪಾಪಿಗಳು ಅವಳಿಗೆ ಕೆಲಸನೂ ಕೊಡದೆ ಕೊನೆಗೆ ಅವಳಿಗೆ ಮೋಸ ಮಾಡ್ತಾರೆ. ಮನೆಗೆ ಬಂದ ಶಾಲಿನಿ ಅಮ್ಮನಿಗೆ ಮುಖ ತೋರಿಸಲು ಆಗದೆ ಅಮ್ಮ ಅಡುಗೆಗೆ ಅಂತ ತಂದಿಟ್ಟ ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಅವಳಿಗೆ ಆದ ಅನ್ಯಾಯ ಯಾರಿಗೂ ತಿಳಿಯದೆ ಕೊನೆಗೆ ಪತ್ರಿಕೆಯಲ್ಲಿ ಉದ್ಯೋಗ ಸಿಗದೆ ಆತ್ಮಹತ್ಯೆ ಮಾಡಿಕೊಂಡ ನಿರುದ್ಯೋಗಿ ಯುವತಿ ಸಾವು ಎಂದು ಪ್ರಕಟವಾಗುತ್ತೆ. ಶಾಲಿನಿ ಹೇಗೋ ಅವಳ ಅನ್ಯಾಯದಿಂದ ತನ್ನ ಜೀವನೇ ಬಲಿ ತಗೊಂತು ಈ ಶೋಷಣೆಯುಳ್ಳ ಸಮಾಜ. ಆದರೆ ಆ ತಾಯಿಯ ಪರಿಸ್ಥಿತಿ ಹೇಳತೀರದ್ದಾಗಿತ್ತು. ಈ ಮನಕಲಕುವ ಕತೆ ನಿಮಗೆ ಇಷ್ಟವಾಗಿದ್ದರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.